ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಚಿನ್ನದ ಹಾಗೆ ಕಾಣುವಂಥ ಕೆಲವೊಂದಿಷ್ಟು ಬೆಳ್ಳಿಯ ಒಡವೆಗಳನ್ನು ನೋಡೋಣ. ನಿಮಗೂ ಕೂಡ ಈ ಡಿಸೈನ್ಸ್ಗಳು ಇಷ್ಟ ಆಗ್ತಾವಂತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವಿನ್ನೂ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಆದವ್ರಿಗಂತೂ ತುಂಬ ಹೃದಯದ ಧನ್ಯವಾದಗಳು. ಇವಾಗ ಇದು ನೋಡ್ಬೋದು, ಲಾಂಗ್ ಕಾಸಿನ ಹಾರ ಎಷ್ಟು ಚೆನ್ನಾಗಿದೆ ಅಂತ ನೋಡ್ಬೋದು. ಇದನ್ನು ಮಾಡ್ಸೋಕ್ಕಂತೂ ತುಂಬ ಖರ್ಚಾಗ್ಬಿಡುತ್ತೆ. ಹಾಗಾಗಿ ನಾವು ಈ ಥರ ಬೆಳ್ಳಿಯ ಒಡವೆಗಳನ್ನು ತೊಗೊಂಡ್ಬಿಟ್ಟು ಗೋಲ್ಡ್ ಪಾಲಿಷ್ ಮಾಡಿಬಿಟ್ರೆ ಗ್ಯಾರಂಟಿ ಕೂಡ ಕೊಡ್ತಾರೆ ನೋಡಿ. ನೆಕ್ಸ್ಟ್ ಈ ಬ್ಯೂಟಿಫುಲ್ ಆಗಿರುವಂಥ ಡಾಲರ್ ನೋಡ್ಬೋದು, ಲಕ್ಷ್ಮಿ ಡಾಲರ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ನಿಮಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಕೆಳಗಡೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಇದ್ರ ಪ್ರೈಸ್ ಆ್ಯಂಡ್ ಡೀಟೇಲ್ಸು ಹೇಳ್ತಾರೆ ನೋಡಿ. ನೆಕ್ಸ್ಟು ಇದು ತ್ರೀ ಸ್ಟೆಪ್ಪು ಮುತ್ತಿನ ಲಾಂಗ್ ಹಾರ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ಅಲ್ವಾ, ತುಂಬ ಬ್ಯೂಟಿಫುಲ್ಲಾಗಿ ಕೂಡ ಕಾಣಿಸ್ತಾ ಇದೆ. ಇವಾಗಂತೂ ತುಂಬ ಜನ ಮುತ್ತಿನ ಒಡವೆಗಳನ್ನೇ ಇಷ್ಟಪಡ್ತಾ ಇದ್ದಾರೆ ನೋಡಿ. ನಿಮಗೂ ಇದು ಇಷ್ಟ ಆದಲ್ಲಿ ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಕೆಳಗಡೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಇದ್ರ ಪ್ರೈಸ್ ಹಾಗೂ ಡೀಟೇಲ್ಸ್ನ ಹೇಳ್ತಾರೆ ನೋಡಿ. ಆದರೆ ಸುಮ್ಮ ಸುಮ್ಮನೆ ಫೋಟೋಗಳನ್ನು ಕಳಿಸ್ಬಿಟ್ರೆ, ಇಷ್ಟ ಆದರೆ ಮಾತ್ರ ಕಳಿಸಿ. ಇವಾಗ ನೆಕ್ಸ್ಟ್ ಒನ್ನು ಇದನ್ನು ನೋಡ್ಬೋದು, ಶಾರ್ಟ್ ಗುಂಡಿನ ನೆಕ್ಲೆಸ್ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಕಾಣಿಸ್ತಾ ಇದೆ ಕೂಡ. ತುಂಬ ಸಿಂಪಲ್ಲಾಗಿ ಅನ್ನೋರು ಈ ಒಡವೆನ ನೀವು ಪರ್ಚೇಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಇವು ಪ್ಯೂರ್ ಬೆಳ್ಳಿದು ನೋಡಿ, ನೈಂಟಿ ಟೂ ಪಾಯಿಂಟ್ ಫೈವ್. ಇದು ಒಳ್ಳೆ ಬೆಳ್ಳಿ ಅಂತಲೇ ಹೇಳ್ಬೋದು. ಈ ಬೆಳ್ಳಿಗೆ twenty four K gold polish ಕೊಟ್ಟಿರ್ತಾರೆ, ಬೇಗ ಕೂಡ ಹಾಳಾಗೋದಿಲ್ಲ, ಅಷ್ಟೊಂದು ಕೂಡ ಚೆನ್ನಾಗಿರ್ತೈತೆ. ನೆಕ್ಸ್ಟ್ ನೋಡೋದಾದರೆ ಈ ನೆಕ್ಲೆಸ್ ನೋಡ್ಬೋದು, ಲಾಂಗ್ ನೆಕ್ಲೆಸ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಒಂದು ಹಾಕಿದರೆ ಸಾಕು ಕತ್ತು ತುಂಬ ಹೋಗ್ಬಿಡುತ್ತೆ ನೋಡಿ, ಅಷ್ಟೊಂದು ಕೂಡ ಚೆನ್ನಾಗಿದೆ. ಇದು ಪ್ಯೂರ್ ಬೆಳ್ಳಿ ನೋಡಿ, ನೈಂಟಿ ಟೂ ಪಾಯಿಂಟ್ ಫೈವ್, ಹಾಗೆ twenty four K gold ಪಾಲಿಷನ್ನು ಕೂಡ ಕೊಟ್ಟಿರ್ತಾರೆ. ಇದನ್ನು ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಕೆಳಗಡೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ, ಹಾಗೆ ಪ್ರೈಸು ಡೀಟೇಲ್ಸು ಕೂಡ ಹೇಳ್ತಾರೆ ನೋಡಿ. ಇವಾಗ ನೆಕ್ಸ್ಟ್ ಒನ್ ನೋಡೋದಾದ್ರೆ ಈ ಜುಮ್ಕಾ ನೋಡ್ಬೋದು, ಹ್ಯಾಂಗಿಂಗ್ ಜುಮ್ಕಾ ತುಂಬ ಬ್ಯೂಟಿಫುಲ್ ಆಗಿದ್ದಾವಲ್ಲ, ಎಷ್ಟು ಚೆನ್ನಾಗಿ ಕೂಡ ಹೊಳಿತಾ ಇದ್ದಾವೆ, ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಕಾಣಿಸ್ತಾ ಇದೆ ನೋಡಿ. ಇದು ಇಷ್ಟ ಆದಲ್ಲಿ ಕೆಳಗಡೆ ಇರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಕಳಿಸಿ. ಈ ಜುಮ್ಕಾ ನೋಡ್ಬೋದು, ನಾವು ಇವಾಗ ಗೋಲ್ಡಲ್ಲಿ ಮಾಡಿಸ್ಬೇಕೆಂದರೆ ಏನಿಲ್ಲ ಒಂದು ಹತ್ತು ಗ್ರಾಮಲ್ಲಿ ನಾವು ಮಾಡಿಸ್ಬೇಕಾಗುತ್ತೆ, ಇದಕ್ಕೆ ಒಂದು ಲಕ್ಷ ಕೊಡಬೇಕಾಗುತ್ತೆ ನೋಡಿ. ಹಾಗಾಗಿ ನಾವು ಬೆಳ್ಳಿ ಒಡವೆಗಳನ್ನು ತಗೊಂಡು ಪಾಲಿಷ್ ಮಾಡಿಸ್ಕೋಬೋದು. ನೆಕ್ಸ್ಟ್ ಒನ್ನು ಈ ಮಾಂಗಲ್ಯ ಸೂತ್ರ ಡಿಸೈನ್ ನೋಡ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ಇವಾಗ ಚಿನ್ನದ ರೇಟು ಜಾಸ್ತಿ ಆಗಿದೆ, ಹಾಗಾಗಿ ನಾವು ಈ ಥರ ಬೆಳ್ಳಿ ಒಡವೆಗಳನ್ನ ತೊಗೊಂಡ್ಬಿಟ್ಟು ಗೋಲ್ಡ್ ಪಾಲಿಶು ಹೊಡಿಸಿ ಹಾಕೋದ್ರಿಂದ ಗ್ಯಾರಂಟಿ ಕೂಡ ಇರುತ್ತೆ. ಹಾಗೆ ಇಲ್ಲಿ ಚಿನ್ನದ ಹಾಗೆ ಕೂಡ ಹೊಳಿತಾ ಇರ್ತಾವೆ ನೋಡಿ, ಯಾರು ಕೂಡ ಕಂಡು ಹಿಡಿಯೋದಿಲ್ಲ, ಅಷ್ಟೊಂದು ಚೆನ್ನಾಗಿದ್ದಾವೆ. ನೆಕ್ಸ್ಟ್ ಒನ್ನು ಈ ಕಿವಿಯೋಲೆಗಳನ್ನು ನೋಡ್ಬೋದು, ಪಿಕಾಕ್ ಕಿವಿಯೋಲೆ ತುಂಬ ಚೆನ್ನಾಗಿದ್ದಾವೆ ನೋಡ್ಬೋದು. ಸೇಮ್ ಟು ಸೇಮ್ ಕೆಳಗಡೆ ಇಲ್ಲಿ ಎರಡು ಕಲರ್ ಕೊಟ್ಟಿದ್ದಾರೆ ನೋಡಿ, ಒಂದು ಗ್ರೀನು ಒಂದು ಪಿಂಕು.
ಮುತ್ತುಗಳನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇದು ಇಷ್ಟ ಆದಲ್ಲಿ ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಕೆಳಗಡೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟು ಇದು ಕೂಡ ಪಿಕಾಕ್ ಜುಮ್ಕಾ ನೋಡಿಬೋದು, ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ನೋಡ್ಬೋದು ನೀವು. ಇದು ಇಷ್ಟ ಆದರೆ ನೀವು ಸ್ಕ್ರೀನ್ಶಾಟ್ ಹೊಡೆಯೋದು ಮಾತ್ರ ಮರಿಬೇಡಿ. ಹಾಗೆ ಕೆಳಗಡೆ ಇರುವಂಥ ನಂಬರ್ಗೆ ಕರೆ ಮಾಡಿದರೆ ಇದರ ಪ್ರೈಸ್ ಎಷ್ಟು ಅಂತ ಹೇಳ್ತಾರೆ ನೋಡಿ. ನೆಕ್ಸ್ಟು ನೋಡ್ಬೋದು, ಈ ಬಳೆಗಳು ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳಿತಾ ಇದ್ದಾವೆ. ಈ ಬಳೆಗಳನ್ನು ನಾವು ಚಿನ್ನದಲ್ಲಿ ಮಾಡಿಸ್ಬೇಕಂದ್ರೆ ಏನಿಲ್ಲ ಅಂದ್ರೂ ಒಂದು ಮೂವತ್ತು ಗ್ರಾಮ್ ಆದರೂ ಆಗುತ್ತೆ ನೋಡಿ. ಹಾಗಾಗಿ ನಾವು ಈ ಥರ ಬೆಳ್ಳಿ ಒಡವೆಗಳನ್ನು ತೊಗೊಂಡ್ಬಿಟ್ಟು ಗೋಲ್ಡ್ ಪಾಲಿಶ್ ಮಾಡೋದ್ರಿಂದ ನಮಗೂ ಕೂಡ ಸಮಾಧಾನ ಇರುತ್ತೆ, ನೋಡೋರ್ಗೂ ಕೂಡ ಚಿನ್ನದ ಹಾಗೆ ಕಾಣಿಸುತ್ತೆ ನೋಡಿ. ಈ ಎಲ್ಲ ಒಡವೆಗಳು ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.